Akashvani Hassan.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಸ್ತನ ಕ್ಯಾನ್ಸರ್ನ ಲಕ್ಷಣಗಳು, ಕಾರಣಗಳು ಹಾಗೂ ಚಿಕಿತ್ಸೆ ಈ ಕುರಿತು ಮಾಹಿತಿ ಮಾಡಿಕೊಡಲಿದ್ದಾರೆ ಕ್ಯಾನ್ಸರ್ ತಜ್ಞರಾದ ಡಾಕ್ಟರ್ ಪ್ರದೀಪ್ ಡಿ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಎಲ್ಲ ಕೇಳುಗರಿಗೂ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಸ್ತನ ಕ್ಯಾನ್ಸರ್ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಡಾಕ್ಟರ್ ಪ್ರದೀಪ್ ಟಿ ಅವರು ಇದ್ದಾರೆ, ಕ್ಯಾನ್ಸರ್ ತಜ್ಞರು, ಆದಿಚುಂಚನಗಿರಿ ಆಸ್ಪತ್ರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ಧನ್ಯವಾದಗಳು.
ಸರ್, ಬಹಳಷ್ಟು ಯಾವಾಗಲೂ ಸುದ್ದಿಯಲ್ಲಿರುವಂಥದ್ದು ಹಲವಾರು ಕ್ಯಾನ್ಸರ್ಗಳಿದೆ, ನೂರಾರು ಕ್ಯಾನ್ಸರ್ ವಿಧಗಳು ಇದಾವೆ. ಅದರಲ್ಲೂ ಈ ಸರ್ವೈಕಲ್ ಕ್ಯಾನ್ಸರ್ ಮತ್ತು ಬ್ರೆಸ್ಟ್ ಕ್ಯಾನ್ಸರ್ಗೆ ಸಂಬಂಧಪಟ್ಟ ಹಾಗೆ ನಾವು ಆವಾಗವಾಗ ಸುದ್ದಿಗಳನ್ನು ಕೇಳ್ತಾ ಇದ್ದೀವಿ. ಯಾಕಂದರೆ ಇತ್ತೀಚೆಗೆ ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು ಅಥವಾ ಸರ್ವಿಕಲ್ ಕ್ಯಾನ್ಸರ್ ಇರ್ಬೋದು, ಇದು ತುಂಬ ಹೆಚ್ಚಾಗ್ತಿದೆ, ಅದರಿಂದ ಸಾವು ನೋವುಗಳು ಕೂಡ ಹೆಚ್ಚಾಗ್ತಿದೆ ಅನ್ನುವಂತಹ ಸುದ್ದಿಯನ್ನು ಕೇಳ್ತಾ ಇರ್ತೀವಿ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಕಾರಣಗಳು ಮತ್ತು ಚಿಕಿತ್ಸೆಯನ್ನು ತಿಳ್ಕೊಳ್ಳೋದು ಅಷ್ಟೇ ಅಲ್ಲ, ಅದ್ರ ಬಗ್ಗೆ ಏನು ಅರಿವು ಇರಬೇಕು. ಯಾಕಂದರೆ ಈ ತಿಂಗಳ ಪೂರ್ತಿ ಅಕ್ಟೋಬರನ್ನು ನಾವು ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಮಂತ್ ಅಂತ ಆಚರಿಸ್ತೀವಿ ಜಗತ್ತಿನಾದ್ಯಂತ.
ಹೌದು.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆ ಸ್ವಾಗತವನ್ನು ಕೋರ್ತಾ, ಯಾಕೆ ಬ್ರೆಸ್ಟ್ ಕ್ಯಾನ್ಸರ್ ಬರುತ್ತೆ ಅಥವಾ ಸ್ತನದ ಕ್ಯಾನ್ಸರ್ ಅಂದರೆ ಏನು, ಯಾವಾಗ ಅದನ್ನ, ಯಾಕಂದರೆ ಎಲ್ಲ ಗೆಡ್ಡೆಗಳು ಕ್ಯಾನ್ಸರ್ ಅಲ್ಲ ಅಂತ ಅನೇಕ ತಜ್ಞರು ಹೇಳ್ತೀರಿ ನೀವು, ಅದು ಯಾವಾಗ ಕ್ಯಾನ್ಸರ್ ಅಂತ ನೀವು ಅದನ್ನು ಕನ್ಸಿಡರ್ ಮಾಡ್ತೀರಿ, ಅದರ ಎಲ್ಲದ್ರ ಬಗ್ಗೆ ಮಾತಾಡೋಣ. ಸ್ತನ ಕ್ಯಾನ್ಸರ್ ಯಾಕೆ ಆಗುತ್ತೆ ಸರ್, ಕಾರಣಗಳೇನಿರ್ಬೋದು ಅದಕ್ಕೆ?
ಸ್ತನ ಕ್ಯಾನ್ಸರ್ಗೆ ಹಲವಾರು ಕಾರಣಗಳಿದೆ. ಮೊದಲನೇದಾಗಿ ನೀವು ಹೇಳ್ದಂಗೆ ಪ್ರಮುಖವಾಗಿ ಯಾಕೆ ನಾವು ಬರೀ ಸರ್ವೈಕಲ್ ಕ್ಯಾನ್ಸರ್ ಮತ್ತು ಸ್ತನದ ಕ್ಯಾನ್ಸರ್ ಬಗ್ಗೆ ಮಾತಾಡ್ತೀವಿ ಅಂದರೆ, the incidence has been increasing world wide. ಸ್ತನದ ಕ್ಯಾನ್ಸರ್ದು incidence prevalence ತೊಗೊಂಡ್ರೆ it is number one cancer. ಇದು ವರ್ಲ್ಡ್ ವೈಡ್ ಡೇಟಾ. ನೀವು ಇಂಡಿಯನ್ ಡೇಟಾ ತಗೊಂಡ್ರು the incidence of breast cancer is increasing rapidly ಅಂತಲೇ ಹೇಳ್ಬೋದು.
ಅರ್ಬನ್ ಏರಿಯಾಸಲ್ಲಿ it is number one cancer ನಾವು ವಿಮೆನ್ಸಲ್ಲಿ. ರೂರಲ್ ಅದು ಹೇಳ್ತೇನೆ ಮುಂದೆ, ಅದು ಕಾರಣಗಳು ಏನಂತ ಗೊತ್ತಾದಾಗ ಯಾಕೆ urban areas, rural areas, urban areas ಯಾಕೆ ಡಿಫರೆನ್ಸ್ ಇದೆ ಅಂತ ಗೊತ್ತಾಗುತ್ತೆ.
ಯಾಕೆ ಅರ್ಬನ್ ಸರ್?
ಸೊ ಅರ್ಬನ್ ಏರಿಯಾದಲ್ಲಿ it is still, I mean ಇವಾಗ it is become a number one cancer ವಿಮೆನ್ಸಲ್ಲಿ. And rural population it is still the cervical cancer is the number one cancer Indian ಸಿನಾರಿಯೋದಲ್ಲಿ. But world wide scenario ತಗೊಂಡ್ರೆ breast cancer is the number one cancer among womens. ನೀವು ಕೇಳಿದ್ರೆ ಈಗಲೇ ಹೇಳ್ಬಿಡ್ತೀನಿ ಯಾಕೆ ಆ ಡಿಫ್ರೆನ್ಸ್ ಇದೆ ಅಂದರೆ, it is basically the lifestyle changes. The urban population ಏನು ಲೈಫ್ ಸ್ಟೈಲ್ ಚೇಂಜಸ್ ಆಗಿದೆ, ಒಬೇಸಿಟಿ ಆಗಿರ್ಬೋದು, ಲ್ಯಾಕ್ ಆಫ್ ಫಿಸಿಕಲ್ ಆಕ್ಟಿವಿಟಿ ಆಗಿರ್ಬೋದು, ಮೆನಾರ್ಕಿ ಬೇಗ ಸ್ಟಾರ್ಟ್ ಆಗೋವಂಥದ್ದು ಇರ್ಬೋದು, ಅಂದರೆ ಮುಟ್ಟು ಬೇಗ ಸ್ಟಾರ್ಟ್ ಆಗೋವಂಥದ್ದು ಇರ್ಬೋದು, ಮುಟ್ಟು ನಿಲ್ಲೋದು ತುಂಬ ತಡವಾಗ್ಬೋದು, ಇಲ್ಲಾಂದರೆ ಕೆಲವೊಮ್ಮೆ ಮುಟ್ಟು ನಿಂತ ಮೇಲೆ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಅಂತ ತಗೊಳ್ತಾರೆ. ಸೊ ಆ ಕಾರಣದಿಂದ ಆಗಿರ್ಬೋದು, ಮಕ್ಕಳಾಗದೇ ಇರುವಂಥದ್ದು ಇರ್ಬೋದು. ಈಗ ಮಕ್ಕಳಾಗದೇ ಇರುವಂಥದ್ದು ಈಗ ಹತ್ತು ಜನರಲ್ಲಿ ಅಟ್ಲೀಸ್ಟ್ ಮೂರ್ನಾಲ್ಕು ಜನರಿಗೆ ಮಕ್ಕಳಾಗದೇ ಇರುವಂಥದ್ದು ನಾವು ನೋಡ್ತೀವಿ. ಸೊ ಮೂವತ್ತು ವಯಸ್ಸು ಒಳಗಡೆ ಮಕ್ಕಳಾಗಲಿಲ್ಲ ಅಂದ್ರೂ ಮಕ್ಕಳು ಮಾಡ್ಕೊಳ್ಳಿಲ್ಲ, ಕೆಲವರು ಅವ್ರ ಸ್ವ ಇಚ್ಛೆಯಿಂದನೇ ಮಕ್ಕಳು ಮಾಡ್ಕೊಳ್ಳಲ್ಲ. ಸೊ ಮೂವತ್ತು ವಯಸ್ಸು ಒಳಗಡೆ ಮಕ್ಕಳು ಮಾಡ್ಕೊಳ್ಳಿಲ್ಲ ಅಂದ್ರೂ ಅವ್ರಿಗೆ ರಿಸ್ಕ್ ಜಾಸ್ತಿ ಆಗುತ್ತೆ. ಸೊ ಆ ಒಂದು ಈ ಎಲ್ಲ ಕಾರಣಗಳಿಂದ ಅರ್ಬನ್ ಪಾಪ್ಯುಲೇಷನ್ಗೆ ಏನು ವೆಸ್ಟರ್ನೈಸೇಷನ್ ಅಂತ ಹೇಳ್ತೀವಿ, ಸೊ ಆ ಒಂದು ಕಾರಣದಿಂದ ಬ್ರೆಸ್ಟ್ ಕ್ಯಾನ್ಸರ್ ರಿಸ್ಕ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ.
ಹ್ಮ್ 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 ಗ್ರಾಮೀಣ ಪ್ರದೇಶದವರಿಗೆ ಗರ್ಭಗುರುಳಿನ ಕ್ಯಾನ್ಸರ್ ಅಥವಾ ಗರ್ಭಕಂಠದ ಕ್ಯಾನ್ಸರ್ ಅದ್ಯಾಕೆ ಇರಬಹುದು?
ಗರ್ಭಕಂಠದ ಕ್ಯಾನ್ಸರ್ ಅದು basically ninety nine percent cervical cancer infection ಇಂದ ಆಗುತ್ತೆ, ಎಚ್ ಪಿ ವಿ ಇನ್ಫೆಕ್ಷನ್ ಅಂತ ಹೇಳ್ತೀವಿ. ಸೊ ಅದೊಂದು ಜಸ್ಟ್ ಇನ್ಫೆಕ್ಷನ್ ತಡೆಗಟ್ಬಿಟ್ರೆ ಸರ್ವೈಕಲ್ ಕ್ಯಾನ್ಸರ್ನ ಸಂಪೂರ್ಣವಾಗಿ ನಿಲ್ಲಿಸ್ಬೋದು.
ಅದು ರೂರಲ್ ಪಾಪ್ಯುಲೇಷನ್ಗೆ ಯಾಕೆ ಸರ್, ಅದು ಯಾಕೆ ತಡೆಗಟ್ಟಕ್ಕೆ
ಸೋಶಿಯೋ ಎಕನಾಮಿಕ್ ಸ್ಟೇಟಸ್ ಆ ಒಂದು ಕಾರಣದಿಂದ, ಸೋಶಿಯೋ ಎಕನಾಮಿಕ್ ಸಿಚುವೇಶನ್ ಇಂದ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಎಚ್ ಪಿ ಇನ್ಫೆಕ್ಷನ್ ಪ್ರಿವಲೆನ್ಸ್ ಜಾಸ್ತಿ ಇದೆ ರೂರಲ್ ಪಾಪ್ಯುಲೇಷನ್ ಅಲ್ಲಿ. ಸೊ ಹಾಗಾಗಿ ಸರ್ವೈಕಲ್ ಕ್ಯಾನ್ಸರ್ ಇನ್ಸಿಡೆನ್ಸ್ ಜಾಸ್ತಿ. ವರ್ಲ್ಡ್ ವೈಡ್ ತಗೊಂಡ್ರು ಥರ್ಡ್ ವರ್ಲ್ಡ್ ಕಂಟ್ರೀಸ್ ಅಲ್ಲೇ ಸರ್ವೈಕಲ್ ಕ್ಯಾನ್ಸರ್ ಜಾಸ್ತಿ ಇರೋದು. ಥರ್ಡ್ ವರ್ಲ್ಡ್ ಕಂಟ್ರೀಸ್ ಆಗಿರ್ಬೋದು, ಎಕನಾಮಿಕಲಿ ಪೋರ್ ಕಂಟ್ರೀಸ್ ಆಗಿರ್ಬೋದು, ಅಲ್ಲೇ ಸರ್ವೈಕಲ್ ಕ್ಯಾನ್ಸರ್ ಜಾಸ್ತಿ ಇರೋದು.
ಜಾಸ್ತಿ ಇರೋದು
ಜಾಸ್ತಿ ಇರೋದು ಹೌದು.
ಈಗ ಅದಕ್ಕೆ ಅಂದ್ರೆ ಎಚ್ ಪಿ ವಿ ವ್ಯಾಕ್ಸಿನ್ ಕೂಡ ಬಂದಿದೆ.
ಹೌದು, ವ್ಯಾಕ್ಸಿನ್ ಎಚ್ ಪಿ ವಿ ಇದೆ, ಹೆಪಟೈಟಿಸ್ ಕೂಡ ಇದೆ. ಸೊ ಹೆಪಟೈಟಿಸ್ ಸಾಮಾನ್ಯವಾಗಿ ಎಲ್ಲರೂ ಹಾಕ್ಸ್ಕೊಂಡಿರ್ತಾರೆ ಹಾಂ, ಸೊ ಹೆಪಟೈಟಿಸ್ ಇಂದನೂ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ.
ಮಕ್ಕಳಿಗೆ.
ಹೆಪಟೈಟಿಸ್ ಬಿ ಇಂದ ಸಿರೋಸಿಸ್ ಆಗುತ್ತೆ, ತದನಂತರ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ. So that is one other condition where vaccination ಮೂಲಕ ಕ್ಯಾನ್ಸರ್ ಪ್ರಿವೆಂಟ್ ಮಾಡಬಹುದು.
ಸರ್, ಈಗ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಮಂತ್ ನಡೀತಾ ಇರೋದ್ರಿಂದ ಏನೇನು ಕಾರ್ಯಕ್ರಮಗಳು ನಡೀತಾ ಇದೆ ಆದಿಚುಂಚನಗಿರಿ ಆಸ್ಪತ್ರೆಯಿಂದ?
ಕಾರ್ಯಕ್ರಮಗಳು ರೆಗ್ಯುಲರ್ ಆಗಿ ನಾವು ಬ್ರೆಸ್ಟ್ ಕ್ಲಿನಿಕ್ ನಡೆಸ್ತೀವಿ. ಆ ದಿನದಲ್ಲಿ ಬ್ರೆಸ್ಟ್ ಸಂಬಂಧಿಸಿದ ಯಾವುದೇ ಪೇಷಂಟ್ಸ್ ಆಗಿರ್ಬೋದು, ಟ್ರೀಟೆಡ್ ಆಗಿರ್ಬೋದು, ಇಲ್ಲ ಆ ಸಿಂಪ್ಟಮ್ಸ್ ಇಂದ ಬರೋರಾಗಿರ್ಬೋದು, ಪ್ರಮುಖವಾಗಿ ಅವ್ರನ್ನ ನೋಡ್ತೀವಿ. ಸ್ಕ್ರೀನಿಂಗ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡ್ತೀವಿ. ಸ್ಕ್ರೀನಿಂಗ್ಗೆ ಮ್ಯಾಮೋಗ್ರಾಮ್ ಸದ್ಯ ಇಲ್ಲಿಲ್ಲ, ಸೊ ಮ್ಯಾಮೋಗ್ರಾಮ್ ತರಿಸೋ ಪ್ಲಾನ್ ಇದೆ. ಸೊ ಹಾಗಾಗಿ ಸ್ಕ್ರೀನಿಂಗ್ ಅಂತ ಜಸ್ಟ್ ಎಕ್ಸಾಮಿನೇಷನ್ ಅಷ್ಟೇ ಆಗುತ್ತೆ, ಸ್ಕ್ರೀನಿಂಗ್ ಇನ್ನು ಮ್ಯಾಮೋಗ್ರಾಮ್ ತರಬೇಕಾಗತ್ತೆ.
ತಂದಿಲ್ಲ
ಮ್ಯಾಮೋಗ್ರಾಮ್ ಸದ್ಯ ಇಲ್ಲ.
ಕಾರಣಗಳನ್ನ ನೀವು ಹೇಳಿದ್ರಿ, ಒಂದು ಮಕ್ಕಳನ್ನ ಮಾಡ್ಕೊಳ್ದೇ ಇರುವಂಥದ್ದು ಇರ್ಬೋದು ಅಥವಾ ಲೈಫ್ ಸ್ಟೈಲ್ ಚೇಂಜಸ್ ಅಂತ ಅಂದ್ರಿ ನೀವು. ಹೇಗೆ ಅದು ಲೈಫ್ ಸ್ಟೈಲ್ ಚೇಂಜಸ್ ಅಂದ್ರೆ ಯಾವ್ದ್ರಲ್ಲಿ, ಆಹಾರದಲ್ಲ ಅಥವಾ ಚಟುವಟಿಕೆನಲ್ಲ, ಯಾವ್ದ್ರಲ್ಲಿ?
ಎಲ್ಲ ರೀತಿಯಲ್ಲೂ, ಒಂದನ್ನೇ ಅಂತ ಹೇಳಕ್ಕಾಗಲ್ಲ. ಆಹಾರ ಪದ್ಧತಿ ಆಗಿರ್ಬೋದು, ದಿನನಿತ್ಯದ ಚಟುವಟಿಕೆಗಳಾಗಿರ್ಬೋದು, ಮತ್ತೆ ಈಗ ಸಾಫ್ಟ್ವೇರ್ ಕೆಲಸ ಮಾಡೋದ್ರಿಂದ ಸುಮಾರು ಜನ ಗಂಟೆಗಟ್ಟಲೆ ಕೂತ್ಕೊಂಡೇ ಕೆಲಸ ಮಾಡ್ತಿರ್ತಾರೆ. ಹಾಗಾಗಿ ಏನಾಗುತ್ತೆ, ಈ ಬೊಜ್ಜುತನ ಜಾಸ್ತಿ ಆಗುತ್ತೆ. ಎಲ್ಲಿ ಒಬೆಸಿಟಿ ಜಾಸ್ತಿ ಆಗುತ್ತಲ್ಲ, ಹಾರ್ಮೋನ್ ಲೆವೆಲ್ಸ್ ಕೂಡ ಜಾಸ್ತಿ ಆಗುತ್ತೆ. So basically breast cancer tumour dependent, hormone dependent cancer ಅಂತ ಹೇಳ್ತೀವಿ. ಅಂದ್ರೆ estrogen can act on estrogen normal ಆಗಿ ಇರುತ್ತೆ, ಬಟ್ ಯಾವಾಗ ಈ ಒಬೆಸಿಟಿ ಕಾರಣಗಳಿಂದ ಈಸ್ಟ್ರೋಜನ್ ಲೆವೆಲ್ಸ್ ಎಲ್ಲ ಜಾಸ್ತಿ ಆಗುತ್ತೋ ಅದು ಕೂಡ impact on the breast tissue. So ಅದರಿಂದ ಕೂಡ ಆಗಬಹುದು. ಸೊ ಅದು ಒಂದು ಕಾರಣ. Hormones can influence the breast development. Normally breast ಡೆವಲಪ್ಮೆಂಟ್ಗೆ influence ಆಗುತ್ತೆ, ಈಸ್ಟ್ರೋಜನ್ಸ್ ಆಗಿರ್ಬೋದು, ಪ್ರೊಜೆಸ್ಟ್ರಾನ್ಸ್ ಆಗಿರ್ಬೋದು. ಸೊ ಇದೆಲ್ಲ ಏನಾಗುತ್ತೆ, ನಾರ್ಮಲ್ ಈ ರೀಪ್ರೊಡಕ್ಟಿವ್ ಫೇಸಲ್ಲಿ ಮುಟ್ಟು ಶುರುವಾದ್ರಿಂದ ಮುಟ್ಟು ನಿಲ್ಲೋವರೆಗೂ ಸೈಕ್ಲಿಕಲಿ ಪ್ರೊಡ್ಯೂಸ್ ಆಗುತ್ತೆ. ಈಸ್ಟ್ರೋಜನ್ಸ್ ಆಗಿರ್ಬೋದು, ಪ್ರೊಜೆಸ್ಟ್ರಾನ್ಸ್ ಆಗಿರ್ಬೋದು, ಸೈಕ್ಲಿಕಲಿ ನಾರ್ಮಲ್ ಲೆವೆಲ್ಸಲ್ಲಿ ಇರುತ್ತೆ. ಬಟ್ ಏನು ಈ ಬೊಜ್ಜುತನ ಹೆಚ್ಚಾದಾಗ ಈಸ್ಟ್ರೋಜನ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ, ಮತ್ತೆ ಅದು ಕಂಟಿನ್ಯೂಸ್ ಆಗಿ ಪ್ರೊಡಕ್ಷನ್ ಆಗ್ತಾ ಇರುತ್ತೆ ಶರೀರದಲ್ಲಿ. ಸೊ ಹಂಗಾಗಿ ಬ್ರೆಸ್ಟ್ ಮೇಲೆ ಅದ್ರ ಪರಿಣಾಮನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದೊಂದು ಕಾರಣ ಅಷ್ಟೇ. ಹಲವಾರು ಕಾರಣಗಳಿದೆ, ಅದರಲ್ಲಿ ಇದೊಂದು ಕಾರಣ. ಸೊ ಬೇರೆ ಕಾರಣಗಳು ತಂದ್ರೆ ಜೆನೆಟಿಕ್ ಕಾಸ್ ಕೂಡ ಇರುತ್ತೆ. ಪ್ರಮುಖವಾಗಿ ಯಾವುದಾದ್ರು ಜೀನ್ಸ್ ಮ್ಯೂಟೇಷನ್ಸ್ ಆಗಿರ್ಬೋದು, ಅದು ಫ್ಯಾಮಿಲಿಯಲ್ಲಿ ಆಗಿ ಟ್ರಾನ್ಸ್ಫರ್ ಆಗಬಹುದು. ಸೊ ಆ ಕಾರಣಗಳು ಇರುತ್ತೆ.
ಸರ್, ಕಾರಣಗಳಾಯ್ತು. ಈಗ ಒಂದೇನಾದ್ರು ಕ್ಯಾನ್ಸರ್ ಬರುವಂತಹ ಸಾಧ್ಯತೆ ಇದೆ ಅಥವಾ ಇದು ಕ್ಯಾನ್ಸರ್ ಬಂದಿದೆ ಅಂತ ಹೇಗೆ ಗೊತ್ತಾಗುತ್ತೋ? ಏನೇನು ಸಿಂಪ್ಟಮ್ಸ್ ಇರುತ್ತೆ ಸರ್?
ಕ್ಯಾನ್ಸರ್ ಬರುತ್ತೆ ಅನ್ನೋ ಸಾಧ್ಯತೆ ಬೇರೆ ಪ್ರಶ್ನೆ. ಕ್ಯಾನ್ಸರ್ ಬಂದಿದೆ ಅನ್ನೋದಕ್ಕೆ ಸಿಂಪ್ಟಮ್ಸ್ ಅಂದರೆ ಒಂದು you most common symptoms ಅಂದರೆ ಲಂಪ್ ಅಂತ ಇರುತ್ತೆ. ಯಾವುದಾದ್ರು ಗೆಡ್ಡೆ ಫೀಲ್ ಆಗ್ಬೋದು, ಯೂಶಲಿ ಇನ್ಸಿಡೆಂಟಲ್ ಆಗಿ ಫೀಲ್ ಆಗುತ್ತೆ, ಸ್ನಾನ ಮಾಡುವಾಗಲ ಮುಟ್ಟು ನೋಡ್ಕೊಂಡಾಗ ಯೂಶಲಿ ಫೀಲ್ ಆಗುತ್ತೆ. That is the most common symptoms. ಯಾರು ನಮ್ಮ ಪೇಷಂಟ್ಸ್ ಬರೋದು, ಗೆಡ್ಡೆ ಫೀಲ್ ಆಯಿತು ಬಂದು ತೋರಿಸ್ಕೊಳ್ಳೋಕೆ ಅಂತ ಬಂದ್ವಿ ಅಂತ ಬರ್ತಾರೆ. ಬಟ್ ಎಲ್ಲ ಗೆಡ್ಡೆಗಳು ಕ್ಯಾನ್ಸರ್ ಅಲ್ಲ, ಅದೊಂದು ನೆನಪಲ್ಲಿ ಇಟ್ಕೋಬೇಕು. ಎಲ್ಲ ಗೆಡ್ಡೆಗಳು ಕ್ಯಾನ್ಸರ್ ಅಲ್ಲ. ಈ ರಿಪ್ರೊಡಕ್ಟಿವ್ ಫೇಸ್ ಅಂತ ಏನು ಹೇಳಿದ್ನಲ್ಲ, ಬ್ರೆಸ್ಟಲ್ಲಿ ನಾರ್ಮಲ್ ಸೈಕ್ಲಿಕಲ್ ಚೇಂಜಸ್ ಆಗ್ತಾ ಇರುತ್ತೆ. ಸೊ ಆ ರಿಪ್ರೊಡಕ್ಟಿವ್ ಫೇಸಲ್ಲಿ ಗೆಡ್ಡೆಗಳು ಬರೋ ಚಾನ್ಸಸ್ ಇದೆ. ಕೆಲವೊಮ್ಮೆ ಅದು ವರ್ಷಗಟ್ಟಲೆ ಆಗೇ ಇರುತ್ತೆ, ಅದು ಏನೂ ತೊಂದರೆ ಮಾಡಲ್ಲ. ಬಟ್ ಯಾವಾಗ ನಾವು ಒಂದು ಗೆಡ್ಡೆ ಬಂತು ಅದ್ರ ಬಗ್ಗೆ ಹೆಚ್ಚು ಇನ್ನು ಪರೀಕ್ಷೆ ಮಾಡಿಸ್ಕೋಬೇಕು ಅಂತಂದರೆ, ಯಾರು females more than forty years and ಅದು ಕ್ರಮೇಣ ಮೂರ್ನಾಲ್ಕು ತಿಂಗಳಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತ ಅವರು ಅನಿಸಿದಾಗ ಅವರು ಖಂಡಿತವಾಗಿ ಅದನ್ನು ಪರೀಕ್ಷೆ ಮಾಡಿಸ್ಕೊಳ್ಬೇಕಾಗುತ್ತೆ. ಏನಾಗುತ್ತೆ, ನಮಗೆ ಸುಮಾರು ಜನ ಪೇಷಂಟ್ಸ್ ಬರ್ತಾರೆ, ಸರ್ ನನಗೆ ಮೂರ್ನಾಲ್ಕು ತಿಂಗಳಿಂದ ಗೆಡ್ಡೆ ಇದೆ, ಬಟ್ ಅದು ನನಗೇನು ತೊಂದರೆ ಮಾಡ್ತಿಲ್ಲ ಸರ್, ಅದಕ್ಕೆ ನಾನು ತೋರಿಸ್ಕೊಂಡಿಲ್ಲ ಅಂತ ಬರೋರೇ ಜಾಸ್ತಿ. ಯಾಕಂದ್ರೆ ಅವ್ರಿಗೆ ನೋವಾಗದೇ ಇರೋವರೆಗೂ ಯಾವತ್ತೂ ಯಾರೂ ಬರಲ್ಲ ಡಾಕ್ಟರ್ ಹತ್ರ. ನೋವಾಗಬೇಕು, ಯಾವುದೇ ಗೆಡ್ಡೆ ಆಗಿರಲಿ, ಶರೀರದಲ್ಲಿ ಎಲ್ಲೇ ಯಾವುದೇ ಗೆಡ್ಡೆ ಆಗಿರಲಿ, ಅವ್ರಿಗೆ ನೋವಾಗಬೇಕು, ಅವಾಗಷ್ಟೇ ಡಾಕ್ಟರ್ ಹತ್ರ ಬರ್ತಾರೆ. ಸೊ ಅದು ತುಂಬ ತಪ್ಪು. ಮೋಸ್ಟ್ ಆಫ್ the cancer ಏನು ಗೆಡ್ಡೆಗಳು ಇನಿಷಿಯಲ್ ಫೇಸಲ್ಲಿ ನೋವು ಆಗಲ್ಲ.
ಬಟ್ ಅದು ಕ್ರಮೇಣ ಬೆಳೀತಾ ಇರುತ್ತೆ. ಅದು ಯಾವಾಗ ನೋವಾಗುತ್ತೆ, ಅದೇ ಬ್ರೆಸ್ಟ್ ಕ್ಯಾನ್ಸರ್ ಅಂತಲೇ ಹೇಳಿದಾಗ ಯಾವುದಾದ್ರು ಮಸಲ್ ಇನ್ವಾಲ್ವ್ ಆದಾಗ, ನರ್ವ್ ಇನ್ವಾಲ್ವ್ ಆದಾಗ, ಇಲ್ಲ ಸ್ಕಿನ್ ಅಲ್ಸರೇಷನ್ಸ್ ಆದಾಗ, ಗಾಯಗಳಾದಾಗ ಆವಾಗಷ್ಟೇ ಅವ್ರಿಗೆ ನೋವು ಬರುತ್ತೆ. ಸೊ ಸುಮಾರು ಪೇಷಂಟ್ಸ್ ನಮ್ಗೆ ಹಾಗೆ ಬರ್ತಾರೆ, ಈ ನೋವಾದಾಗ ಬರ್ತಾರೆ ಹೊರತು ಗೆಡ್ಡೆ ಕಾಣಿಸ್ಕೊಂಡಾಗ ಬರಲ್ಲ. ಅದಕ್ಕೋಸ್ಕರ ಯಾವುದೇ ವಿಮನ್ ಹೊಸದಾಗಿ ಯಾವುದಾದ್ರು ಗೆಡ್ಡೆ ಕಾಣಿಸ್ಕೊಂಡಿದ್ರೆ more than thirty five forty ಇಯರ್ಸಲ್ಲಿ, ಮುಂಚೆ ಎಷ್ಟೊಂದು ವರ್ಷಗಳಿಂದ ಗೆಡ್ಡೆ ಇದೆ ಅಂತ ಹೇಳ್ತಾರೆ. ಸೊ ಅದು ಯೂಶಲಿ ಅದು ಬೆನೈನ್ ಆಗಿರುತ್ತೆ, ಅದು ಮ್ಯಾಲಿಗ್ನೆನ್ಸ್ ಆಗಿ ಕನ್ವರ್ಟ್ ಆಗಲ್ಲ. ಬಟ್ ಹೊಸದಾಗಿ ಯಾವುದಾದ್ರು ಗೆಡ್ಡೆ ಕಾಣಿಸ್ಕೊಂಡಿದ್ರೆ, ಅದು ಬೇಗ ಬೆಳೀತಾ ಇದ್ದಾರೆ ಅಂತ ಗೆಡ್ಡೆಗಳ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ.
ಸರ್, ಈಗ ತುಂಬಾ ಜನಕ್ಕೆ ಸ್ತನವನ್ನ ಪರೀಕ್ಷೆ ಮಾಡ್ಕೊಳ್ಳೋದನ್ನ ವೈದ್ಯರು ಹೇಳ್ಕೊಟ್ಟಿರ್ತಾರೆ.
ಹೌದು.
ಆ ಸಂದರ್ಭದಲ್ಲಿ ಅವ್ರಿಗೆ ಗೆಡ್ಡೆ ಕಂಡು ಬಂದಾಗ ಸ್ಕ್ಯಾನಿಂಗ್ ಆ ಥರದ್ದು ಮಾಡಿಸ್ತಾರೆ.
ಹೌದು.
ಗೆಡ್ಡೆ ಇರುತ್ತೆ, ಆದರೆ ಇದು ಹೌದೋ ಅಲ್ಲ ಅಂತ ವೈದ್ಯರು ಹೇಳ್ತಾರೆ. ಈಗ ಹಲವಾರು ಜನ ಈ ಕಾರ್ಯಕ್ರಮವನ್ನು ಕೇಳ್ತಾ ಇರ್ತಾರೆ, ಅವ್ರಿಗೆ ಇರಬಹುದು, ಆದರೆ ಸ್ಕ್ಯಾನಿಂಗ್ ಮಾತ್ರ ಮಾಡಿಸಿರ್ತಾರೆ, ಮ್ಯಾಮೋಗ್ರಫಿ ಮಾಡಿರಲ್ಲ. ಅದು ಕ್ಯಾನ್ಸರ್ ಗೆಡ್ಡೆನಾ ಅಥವಾ ಅಲ್ಲವೋ ಹೇಗೆ ಗೊತ್ತಾಗುತ್ತೆ?
ಸ್ಕ್ಯಾನಿಂಗ್ ಅಂದರೆ ಮ್ಯಾಮೋಗ್ರಫಿ ಕೂಡ ಒಂದು ರೀತಿಯಾದ ಸ್ಕ್ಯಾನಿಂಗ್. ಇನ್ನೊಂದು ಸ್ಕ್ಯಾನಿಂಗ್ ನೀವು ಹೇಳ್ತಾ ಇರೋದು ultrasound scan.
Ultrasound hmm
Ultrasound scanning usually less than thirty thirty five years ನಾವು ಅಲ್ಟ್ರಾಸೌಂಡ್ ಸ್ಕ್ಯಾನೇ ಮಾಡೋದು. ಬ್ರೆಸ್ಟ್ ಸ್ವಲ್ಪ ಡೆನ್ಸ್ ಇರುತ್ತೆ, ಮ್ಯಾಮೋಗ್ರಾಮಲ್ಲಿ ಏನೂ ಪಿಕ್ ಆಗಲ್ಲ. ಸೊ ತರ್ಟಿ ಫೈವ್ ಇಯರ್ಸ್ ನಂತರ, ತರ್ಟಿ ಫಾರ್ಟಿ ಇಯರ್ಸ್ ನಂತರನೇ ಮ್ಯಾಮೋಗ್ರಾಮ್ ಮಾಡೋದು ಅದೊಂದು. ಸೊ ಯಾಕಂದರೆ ಎಷ್ಟೊಂದು ಜನ ಡಾಕ್ಟರ್ಸ್ ಕೂಡ ಬರೀ ಮ್ಯಾಮೋಗ್ರಾಮ್ ಬರ್ದು ಕಳಿಸ್ಬಿಡ್ತಾರೆ. ಇಪ್ಪತ್ತೈದು ವರ್ಷದವರಿಗೆಲ್ಲ ಈ ಮ್ಯಾಮೋಗ್ರಾಮ್ ಮಾಡಬಾರ್ದು, ಮಾಡೋಕ್ಕಾಗಲ್ಲ. Usually thirty five forty years ನಂತರನೇ ಮ್ಯಾಮೋಗ್ರಾಮ್ ಸಾಧ್ಯ ಆಗೋದು. ಅದ್ರ ಕೆಳಗಡೆ ಎಲ್ಲ ಅಲ್ಟ್ರಾಸೌಂಡೇ ಮಾಡೋದು. ಅಲ್ಟ್ರಾಸೌಂಡಲ್ಲೂ ಫೀಚರ್ಸ್ ಇರುತ್ತೆ, it can pick up malignancy. ಕೆಲವೊಂದು ವಿಷಯಗಳು ಆ ಗಂಟಿಗೆ ಸಂಬಂಧಿಸಿದ್ದು ಕೆಲವೊಂದು ವಿಷಯಗಳಿರುತ್ತೆ, ಅಲ್ಟ್ರಾಸೌಂಡ್ ಕೂಡ ಅದರಲ್ಲಿ ಪಿಕ್ ಆಗುತ್ತೆ. ಇದು ಕ್ಯಾನ್ಸರಾ, ಬೆನೈನ್ ಇರ್ಬೋದಾ, ಇಲ್ಲ ಕ್ಯಾನ್ಸರ್ ಇರ್ಬೋದಾ ಅಂತಲೂ ಅಲ್ಟ್ರಾಸೌಂಡಲ್ಲಿ ಕೂಡ ಗೊತ್ತಾಗುತ್ತೆ.
ಬೇರೆ ಬೇರೆ ಯಾವ ಥರದ ಗೆಡ್ಡೆಗಳಿರುತ್ತೆ ಸರ್?
ಅದೇ ಹೇಳಿದ್ನಲ್ಲ, ರಿಪ್ರೊಡಕ್ಟಿವ್ ಫೇಸಲ್ಲಿ ಕಾಮನ್ ಆಗಿ ಫೈಬ್ರೋಡಿನೋಮಸ್ ಇರುತ್ತೆ. ಅದು ರಿಪ್ರೊಡಕ್ಟಿವ್ ಚೇಂಜ್, ಅದು ನಾರ್ಮಲ್ ರಿಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ ಆಗುವಂಥ ಬ್ರೆಸ್ಟ್ ಟಿಶ್ಯೂ ಚೇಂಜಸ್ ಅದು. ಸೊ ಅದರಿಂದ ಅವ್ರಿಗೇನು ತೊಂದರೆ ಆಗಲ್ಲ.
ಅದು ದೊಡ್ಡದಾಗಬಹುದಾ ಅಥವಾ ಚಿಕ್ಕದಾಗ್ಬೋದಾ ಅಥವಾ ಕರಗ್ ಹೋಗ್ಬೋದಾ, ಹೇಗೆ ಅದು?
ಅದು ದೊಡ್ಡದಾಗುತ್ತೆ, ಸ್ಲೋ ಆಗಿ ದೊಡ್ಡದಾಗುತ್ತೆ. ಎರಡು ಸೆಂಟಿಮೀಟರ್ ಇರೋದು ಇನ್ನೊಂದು ಐದು ವರ್ಷದಲ್ಲಿ ಎರಡೂವರೆ ಸೆಂಟಿಮೀಟರ್ ಆಗ್ಬೋದು, ನಾಲ್ಕು ವರ್ಷದಲ್ಲಿ ಎರಡೂವರೆ ಸೆಂಟಿಮೀಟರ್, ಮೂರು ಸೆಂಟಿಮೀಟರ್ ಆಗ್ಬೋದು. ಹಾಗೆ ಇರುತ್ತೆ ಹೊರತು ತೀರಾ ಫಾಸ್ಟಾಗಿ ಬೆಳೆಯೋದಿಲ್ಲ.
ಹ್ಮ್ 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 ಕ್ಯಾನ್ಸರ್ ಗೆಡ್ಡೆಗಳು ಫಾಸ್ಟ್
ಕ್ಯಾನ್ಸರ್ ಗೆಡ್ಡೆಗಳು ಬೆಳಿತಾನೆ ಇರುತ್ತೆ ಅನ್ಲೆಸ್ ವಿ ಇಂಟರ್ವಿನ್. ನಾವು ಏನಾದರೂ ಒಂದು ಟ್ರೀಟ್ಮೆಂಟ್ ಮಾಡೋವರೆಗೂ ಕ್ಯಾನ್ಸರ್ ಗೆಡ್ಡೆಗಳು ಬೆಳೀತಾನೆ ಇರುತ್ತೆ.
ಹ್ಮ್ ಹ್ಮ್
ಸೊ ಆ ಎರಡು ಡಿಫ್ರೆನ್ಸ್ ಗೊತ್ತಿರಬೇಕು. ಸೊ ಅದೇ ಹೇಳಿದ್ನಲ್ಲ, ರಿಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ ಚೇಂಜಸ್ ಇರುತ್ತೆ, ಬಟ್ ಅದಕ್ಕಂತ ಎಲ್ಲ ಗೆಡ್ಡೆಗಳು ಕ್ಯಾನ್ಸರ್ ಅಂತ ಭಯ ಪಡೋದು ಬೇಡ. ಬಟ್ ಯಾವ ಒಂದು ಅದೇ ಹೊಸದಾಗಿ ನೋಡಿದಂಥ ಗೆಡ್ಡೆಗಳಾಗಿರ್ಬೋದು, more than thirty five forty years age ಗ್ರೂಪಲ್ಲಿ ಕಂಡಂಥ ಗೆಡ್ಡೆಗಳಾಗಿರ್ಬೋದು, ಅವ್ರಿಗೆ ಸ್ವಲ್ಪ ಗಮನ ಕೊಟ್ಟು ತೋರಿಸ್ಕೊಳ್ಬೇಕಾಗುತ್ತೆ.
ಹ್ಮ್ ಹ್ಮ್.
ಸರ್, ಈಗ ಕ್ಯಾನ್ಸರ್ ಗೆಡ್ಡೆಗಳು ನೋವಾಗುತ್ತಾ?
ಕ್ಯಾನ್ಸರ್ ಗೆಡ್ಡೆಗಳು ನೋವಾಗುತ್ತೆ. ಇನಿಷಿಯಲ್ ಫೇಸಸಲ್ಲಿ ನೋವು ಇರಲ್ಲ.
ಹ್ಮ್
ಅದು ತೀರಾ ದೊಡ್ಡದಾಗಿ ಬೆಳೆದಾಗ, ಈಗ ಬ್ರೆಸ್ಟ್ಗೆ ಅಂತ ತಗೊಂಡ್ರೆ ಈಗ ಅಲ್ಸರೇಷನ್ಸ್ ಏನಾದರೂ ಆದಾಗ, ತೀರಾ ದೊಡ್ಡದಾಗಿ ಸ್ಕಿನ್ನೆಲ್ಲ ಅಲ್ಸರ್ ಆದಾಗ, ಗಾಯಗಳಾದಾಗ ಅವಾಗ ನೋವಾಗುತ್ತೆ. ಇಲ್ಲ ಮಸಲ್, ಚೆಸ್ಟ್ ವಾಲ್ ಏನಾದರೂ ಇನ್ವಾಲ್ವ್ ಆದರೆ, ಮಾಂಸಖಂಡಗಳು ಇನ್ವಾಲ್ವ್ ಆಗುತ್ತೆ ತುಂಬ ಬೆಳೆದು, ಅವಾಗಷ್ಟೇ ನೋವಾಗುತ್ತೆ. ಬ್ರೆಸ್ಟಲ್ಲೇ ಉಳಿದಿರೋ ಕ್ಯಾನ್ಸರ್ ಗೆಡ್ಡೆಗಳು ಯೂಶಲಿ ನೋವಿರಲ್ಲ.
ನೋವಿರಲ್ಲ.
ಅದೇ ಆಪೋಸಿಟ್ ಏನಂದ್ರೆ ರೀಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ ಏನು ನಾನು ಹೇಳ್ದಲ್ಲ, ಬೆನೈನ್ ಗೆಡ್ಡೆಗಳು ಬರುತ್ತೆ, ಅದು ನೋವು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ತೋರ್ಸ್ಕೊಳಕ್ ಬರ್ತಾರೆ ಸುಮಾರು ಜನ, ನೋವು ಆಗ್ತಿದೆ ಅಂತ. ಬಟ್ ಈ ಕ್ಯಾನ್ಸರ್ ಗೆಡ್ಡೆಗಳು ಎಷ್ಟೊಂದು ಜನ ನಿರ್ಲಕ್ಷಿಸ್ತಾರೆ.
ಹ್ಮ್ ಹ್ಮ್ ಹ್ಮ್. ಬೇರೆ ಏನೇನು ಚೇಂಜಸ್ ಕಂಡು ಬಂದಾಗ ವೈದ್ಯರ ಹತ್ರ ಬರಬೇಕು? ಒಂದು ಗೆಡ್ಡೆಗಳು,
ಒಂದು ಗೆಡ್ಡೆ, ಇನ್ನೊಂದು ನೋವು. ನೋವು ಬರ್ಬೋದು ಲೇಟರ್ ಸ್ಟೇಜಸ್ ಅಲ್ಲಿ. ಮತ್ತೊಂದು ನಿಪ್ಪಲಿಂದ ಡಿಸ್ಚಾರ್ಜ್ ಬರ್ಬೋದು. ಕೆಲವೊಮ್ಮೆ ಗೆಡ್ಡೆಗಳು ಏನು ಫೀಲ್ ಆಗದೆ ಇರ್ಬೋದು, ಬಟ್ ನಿಪ್ಪಲಿಂದ ಡಿಸ್ಚಾರ್ಜ್ ಅಥವಾ ನಿಪ್ಪಲ್ ಮೇಲೆ ಅಲ್ಸರೇಷನ್ಸ್ ಆಗ್ಬೋದು. ಸೊ ಈ ಥರ ಏನಾದರೂ ಇದ್ದಾಗ ಬಂದು ತೋರಿಸ್ಕೊಳ್ಬೇಕಾಗ್ತದೆ.
ಹ್ಮ್ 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 ಮತ್ತೆ ಬ್ರೆಸ್ಟ್ ಸೈಜಲ್ಲಿ ಏನಾದ್ರು ಬದಲಾವಣೆ ಆಗುತ್ತಾ?
ಬ್ರೆಸ್ಟ್ ಸೈಜಲ್ಲಿ ಯೂಶಲಿ ಏನು ಬದಲಾವಣೆ ಇರಲ್ಲ.
ಹ್ಮ್ ಹ್ಮ್
ಗೆಡ್ಡೆ ಇಲ್ಲದೇನೆ ಬ್ರೆಸ್ಟ್ ಸೈಜಲ್ಲಿ ಏನು ಬದಲಾವಣೆ ಇಲ್ಲ. ತೀರಾ ದೊಡ್ಡ ಗೆಡ್ಡೆ ಆದಾಗಲೇ ಬ್ರೆಸ್ಟ್ ದೊಡ್ಡದಾಗಿದೆ ಅಂತ ಅನ್ಸುತ್ತೆ ಅಷ್ಟೇ. ಅದು ಬಿಟ್ಟರೆ ಬ್ರೆಸ್ಟ್ ಕ್ಯಾನ್ಸರ್ ಕಾರಣವಾಗಿ ಬರೀ ಬ್ರೆಸ್ಟ್ ದೊಡ್ಡದಾಗೋದಿಲ್ಲ.
ಹ್ಮ್ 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 ಒಂದು ಸರ್ತಿ ಇದು ಬ್ರೆಸ್ಟ್ ಕ್ಯಾನ್ಸರ್ ಅಂತ ಪತ್ತೆ ಆದಾಗ ಸ್ಟೇಜಸ್ ಎಲ್ಲ ಇರುತ್ತಲ್ಲ ಸರ್, ಸ್ಟೇಜ್ ಹೇಗೆ ನಿರ್ಧಾರ ಮಾಡ್ತೀರಾ?
ಬ್ರೆಸ್ಟ್ ಕ್ಯಾನ್ಸರಲ್ಲಿ ನಾಲ್ಕು ಸ್ಟೇಜ್ ಇದೆ. Stage one to four. One to three is completely treatable, curable ಅಂತ ಹೇಳ್ತೀವಿ. ಸ್ಟೇಜ್ ಫೋರ್ is metastatic, ಅಂದರೆ ಎಲ್ಲ ಬೇರೆ ಅಂಗಗಳಿಗೆ ಹರಡಿದೆ ಅಂತ. ಸ್ಟೇಜ್ ಫೋರ್ ಆದಾಗ ಯೂಶಲಿ ಎಲ್ಲ ಕ್ಯಾನ್ಸರ್ಗಳು ಟ್ರೀಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಬ್ರೆಸ್ಟ್ ಕ್ಯಾನ್ಸರಲ್ಲಿ ಏನಂದರೆ ಅದಕ್ಕೆ ಬೇರೆ ಟೆಸ್ಟ್ಗಳಿರುತ್ತೆ. ಅದೆಲ್ಲ ಮಾಡಿದಾಗ ಆದರೂ ಆ ಕ್ಯಾನ್ಸರ್ದ ಲಕ್ಷಣಗಳೇನಿದೆ ಅಂತ ತಿಳ್ಕೊಳ್ತೀವಿ, ಅದು ಹಾರ್ಮೋನಲ್ ಸ್ಟೇಟಸ್ ಏನಿದೆ ಅದೆಲ್ಲ ತಿಳ್ಕೊಂಡು ಸ್ಟೇಜ್ ಫೋರ್ ಕೂಡ ಒಳ್ಳೆ ರೀತಿಯಲ್ಲಿ ಟ್ರೀಟ್ ಮಾಡ್ಬೋದು, ಒಳ್ಳೆ ಲೈಫ್ ಸ್ಪ್ಯಾನ್ ಕೊಡ್ಬೋದು. ಕೆಲವೊಂದು ಕ್ಯಾನ್ಸರ್ ಪ್ಯಾನ್ಕ್ರಿಯಾಟಿಕ್ ಕ್ಯಾನ್ಸರ್ ಆಗಿರ್ಬೋದು, ಸ್ಟೇಜ್ ಫೋರ್ ಆಗಿದ ತಕ್ಷಣ ಏನಾಗುತ್ತೆ, ಅವ್ರು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಡೆತ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಬ್ರೆಸ್ಟ್ ಕ್ಯಾನ್ಸರ್ಗೆ ಆಗಲ್ಲ. ಈವನ್ ಸ್ಟೇಜ್ ಫೋರ್ ಕ್ಯಾನ್ಸರ್ನ ಡಿಪೆಂಡಿಂಗ್ ಆನ್ ಎಷ್ಟು ಟ್ಯೂಮರ್ ಇದೆ, ಎಲ್ಲಿ ಸ್ಪ್ರೆಡ್ ಆಗಿದೆ, ಯಾವ ಹಾರ್ಮೋನ್ ಸ್ಟೇಟಸ್ ಏನಿದೆ, ಅದನ್ನೆಲ್ಲ ತಿಳ್ಕೊಂಡು ಅವ್ರನ್ನು ಕೂಡ ಒಳ್ಳೆ ರೀತಿಯಲ್ಲಿ ಟ್ರೀಟ್ ಮಾಡ್ಬೋದು. At least two three years life span ಕೊಡೋ ಚಾನ್ಸಸ್ ಕೂಡ ಇದೆ.
ಹ್ಮ್ ಹ್ಮ್ ಮೊದಲೇ ಹಂತದಲ್ಲಿ ಗೊತ್ತಾದಾಗ
ಮೊದಲನೇ ಹಂತದಲ್ಲಿ ಗೊತ್ತಾದಾಗ ಕಂಪ್ಲೀಟಾಗಿ ಕ್ಯೂರ್ ಮಾಡ್ಬೋದು.
ಹ್ಮ್ ಹ್ಮ್
ಅಂದರೆ ಬ್ರೆಸ್ಟ್ ಕ್ಯಾನ್ಸರ್ಗೆ ಯೂಶಲಿ ಕೀಮೋಥೆರಪಿ, ಸರ್ಜರಿ ಮತ್ತು ರೇಡಿಯೇಷನ್, ಸೊ ಮೂರು ಇರುತ್ತೆ. ಸರ್ಜರಿ ಕಂಪಲ್ಸರಿ ಎಲ್ಲ ಪೇಷಂಟ್ಗೂ ಮಾಡ್ತೀವಿ. ಕೀಮೋಥೆರಪಿ, ರೇಡಿಯೋಥೆರಪಿ ಬೇಕಾ ಬೇಡವಾ ಅನ್ನೋದು ವೇರಿಯಸ್ ಕಾರಣಗಳ ತಗೊಂಡು ಅದ್ರ ಮೇಲೆ ಡಿಸೈಡ್ ಮಾಡ್ತೀವಿ. So it is basically chemotherapy, radiation and surgery. So all combination ಇಟ್ಕೊಂಡು ನಾವು ಬ್ರೆಸ್ಟ್ ಕ್ಯಾನ್ಸರ್ನ ಟ್ರೀಟ್ ಮಾಡ್ತೀವಿ.
ಹ್ಮ್ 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 ಸರ್, ನೀವು ಮೊದಲು ಮಾತಾಡುವಾಗ ಕಾರಣಗಳನ್ನು ಹೇಳುವಾಗ ಹೇಳಿದ್ರಿ ಲೈಫ್ ಸ್ಟೈಲ್ ಬದಲಾವಣೆ ಆಗಿದೆ, ಜೀವನ ಶೈಲಿಯ ಬದಲಾವಣೆಯಿಂದ ಕೂಡ ಇದು ಹೆಚ್ಚಾಗ್ತಿದೆ ಅಂತ ಹೇಳಿದ್ರಿ. ಈ ಕ್ಯಾನ್ಸರ್ಗಳನ್ನೆಲ್ಲ ತಡೆಗಟ್ಟಬೇಕು ಅಂತಂದರೆ ಒಂದು ಜೆನೆಟಿಕ್ ಹೇಳಿದ್ರಿ, ಅದನ್ನು ನಾವೇನು ಬದಲಾವಣೆ ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ.
ಉಳಿದಿದ್ದನ್ನೆಲ್ಲ ಇದು ಬರ್ದಂಗೆ ತಡಿಬೇಕು ಅಂದರೆ ಏನು ಮಾಡಬೇಕು?
ಬರ್ದಂಗೆ ತಡಿಬೇಕಂದ್ರೆ ಇದೆಲ್ಲ ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸ್. ಈಗ ಜೆನೆಟಿಕ್ ನೀವು ಹೇಳಿದ್ರಿ, ಅದನ್ನು ತಡೆಯೋಕ್ಕಾಗಲ್ಲ, ಅದನ್ನು ನಾನ್ ಮಾಡಿಫೈಯಬಲ್. ನಾವೇನು ಮಾಡಿದ್ರೆ ಅದನ್ನು ಮಾಡಿಫೈ ಮಾಡೋಕ್ಕಾಗಲ್ಲ. ಬಟ್ ಇದೆಲ್ಲ modifiable risk factors. Modifiable risk factors ಅದೇ ಒಬೆಸಿಟಿ, ಗುಡ್ ಆಕ್ಟಿವಿಟೀಸ್ ಇಟ್ಕೊಬೇಕು, ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಬೇಕು, ಒಳ್ಳೆ ಆರೋಗ್ಯ ಪದ್ಧತಿ. ಅದೇ ಬಿಟ್ಟರೆ ನೆಕ್ಸ್ಟ್ ನಮ್ಮ ಏಜ್ ಆಫ್ ಮೆನಾರ್ಕಿ ಕೂಡ, obesity also influences age of menarche, age of menarche and age of menopause also. So ಎಲ್ಲದಕ್ಕೂ ಪ್ರಮುಖ ಕಾರಣ ಒಬೆಸಿಟಿನೇ. ಸೊ ಯಾವಾಗ ನಾವು ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ತೀವಿ, ಇದೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹೇಗಿರಬೇಕು ಸರ್ ಒಬ್ಬ ಅಂದರೆ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ಅಂತಂದರೆ ಏನೇನು ಮಾಡ್ಬೋದು? ಅಂದರೆ ಈಗ ಎಲ್ಲದಕ್ಕೂ ಮನೆ ಮದ್ದುಗಳಿದೆ, ಕೈಯಲ್ಲಿ ಮೊಬೈಲ್ ಇರೋದ್ರಿಂದ ಇದನ್ನು ತಿಂದರೆ ಇದು ಬರೋದೇ ಇಲ್ಲ, ಈ ಕ್ಯಾನ್ಸರ್ಗಳನ್ನ ತಡೆಗಟ್ಬೋದು, ಎಲ್ಲ ರೀತಿಯ ಕ್ಯಾನ್ಸರ್ಗಳನ್ನ ತಡೆಗಟ್ಬೋದು ಅಂತೆಲ್ಲ ಆಹಾರ ಪದ್ಧತಿನ ಹೇಳ್ತಾರೆ ಅಥವಾ ಬೇರೆ ಏನೇನೋ ಹೇಳ್ತಾರೆ. ವೈದ್ಯರಾಗಿ ತಾವೇನು ಹೇಳ್ತೀರಾ?
ಆರೋಗ್ಯ ಪದ್ಧತಿ ಚೇಂಜಸ್ ಅಂತ ಹೇಳ್ತಾ ಹೋದ್ರೆ ಒಂದು ನಮ್ಮ ಬೊಜ್ಜುತನ ಕಡಿಮೆ ಮಾಡಬೇಕು, ಆಕ್ಟಿವಿಟೀಸ್ ನಾವು ಹೆಚ್ಚಿಗೆ ಮಾಡ್ಕೋಬೇಕು. ಅದು ಬಿಟ್ಟು ಆರೋಗ್ಯ ಪದ್ಧತಿಯಲ್ಲಿ ನಮ್ಮ ಶುಗರ್ ಲೆವೆಲ್ಸ್ನ ಯಾವಾಗಲೂ ಕಂಟ್ರೋಲ್ ಇಟ್ಕೋಬೇಕು. ಶುಗರ್ ಇರುವಂಥ ಪದಾರ್ಥಗಳನ್ನ ಅವಾಯ್ಡ್ ಮಾಡಬೇಕು. ಸ್ವೀಟ್ಸ್ ಆಗಿರ್ಬೋದು, ಕಾರ್ಬೋನೇಟೆಡ್ ಡ್ರಿಂಕ್ಸ್ ಆಗಿರ್ಬೋದು, ಇದೆಲ್ಲ ಈಸಿಲಿ ಅವೈಲೇಬಲ್ ಇವಾಗ. ನೀವು ಹೊರಗಡೆ ಹೋದ್ರೆ ನಮ್ಮ ಕಣ್ಣಿಗೆ ಕಾಣಿಸೋದೆಲ್ಲ ಈಗ ಕಲರ್ ಕಲರ್ ಪ್ಯಾಕೆಟ್ಸ್ ಅಲ್ಲಿ ಬರುವಂತದ್ದೇ. ಸೊ ಎಲ್ಲದರಲ್ಲೂ ಶುಗರ್ಸ್ ಇರುತ್ತೆ, ಎಲ್ಲದರಲ್ಲೂ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಇರುತ್ತೆ, ಕೆಮಿಕಲ್ಸ್ ಇರುತ್ತೆ, ಪ್ರಿಸರ್ವೇಟಿವ್ಸ್ ಇರುತ್ತೆ. ಇದೆಲ್ಲವೂ ರಿಸ್ಕ್ ಫ್ಯಾಕ್ಟರ್ಸ್. ಇದೆಲ್ಲವೂ ಸೇರಿ ಒಂದು ಕ್ಯಾನ್ಸರ್ ರಿಸ್ಕ್, ಯಾವುದೇ ಕ್ಯಾನ್ಸರ್ ಆಗಿ ಬ್ರೆಸ್ಟ್ ಕ್ಯಾನ್ಸರ್ ಒಂದು ಕ- ಇದು ಹೇಳಿದೆ ಅಷ್ಟೇ, but most other cancers in the ಶರೀರದಲ್ಲಿ ಇವೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಸುಮಾರು ಕ್ಯಾನ್ಸರ್ಸ್ ನಾವು ಹೀಗೆ ನಮ್ಮ ದಿನನಿತ್ಯದ ಜೀವನ ಶೈಲಿ ಬದಲಾವಣೆಗಳಿಂದ ಹಲವಾರು ಕ್ಯಾನ್ಸರ್ಗಳನ್ನ ತಡೆಗಟ್ಟ
ಹ್ಮ್ ಹ್ಮ್. ಈಗ ಹಾಲು ಕುಡಿಸದೇ ಇರೋದು ಅಥವಾ ಹಾಲು ಉತ್ಪತ್ತಿ ಆಗದೆ ಇರೋದು ಅದು ಕೂಡ ಕಾರಣ ಆಗುತ್ತಾ?
ಅದೊಂದು ರಿಸ್ಕ್ ಫ್ಯಾಕ್ಟರ್ ಅಷ್ಟೇ. ಯಾವುದೋ ತಾಯಿಗೆ ಹಾಲು ಬಂದಿಲ್ಲ, ಮಗು ಹಾಲು ಕೊಡೋಕ್ಕಾಗ್ಲಿಲ್ಲ ಅಂದ್ ಮಾತ್ರಕ್ಕೆ ಅವ್ರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಬಂದೇ ಬರುತ್ತೆ ಅಂತ ಏನಿಲ್ಲ.
ಹ್ಮ್ ಹ್ಮ್
ಈಗ ಯಾರಿಗೂ ಮಕ್ಕಳಾಗ್ಲಿಲ್ಲ ಅಂದ ಮಾತ್ರಕ್ಕೆ ಅವ್ರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಬಂದೇ ಬರುತ್ತೆ ಅಂತ ಇಲ್ಲ, but they are at a higher risk ಅಷ್ಟೇ. ಬರೋ ಚಾನ್ಸಸ್ ಜನರಲ್ ಪಾಪ್ಯುಲೇಷನ್ಸ್ಗಿಂತ ಸ್ವಲ್ಪ ಜಾಸ್ತಿ.
ಸರ್, ಒಂದು ಅಂತಂದ್ರೆ ಇದಕ್ಕೆ ಯಾವುದೇ ವ್ಯಾಕ್ಸಿನ್ ಇಲ್ಲದೆ ಇರೋದ್ರಿಂದ, ಇಂಥದ್ದೇ ಒಂದು ಮಾತ್ರೆ ಔಷಧಿ ಇಲ್ಲದೆ ಇರೋದ್ರಿಂದ ಸ್ಕ್ರೀನಿಂಗ್ ಮಾಡಿಕೊಂಡು ಇದನ್ನ ನೋಡ್ಕೊಳ್ತಾ ಇರಬೇಕು, ಅಬ್ಸರ್ವ್ ಮಾಡ್ತಾ ಇರಬೇಕು ಅಂತ ಅನ್ಸುತ್ತೆ. ಯಾವಾಗಿಂದ ಮಾಡಬೇಕು ಸರ್ ಇದೆಲ್ಲ? ಸ್ಕ್ರೀನಿಂಗ್ ಯಾವಾಗಿಂದ ಶುರು ಮಾಡಬಹುದು?
ಸ್ಕ್ರೀನಿಂಗ್ ನಾವು ಯೂಶಲಿ ಜನರಲ್ ಪಾಪ್ಯುಲೇಷನ್ ಅಂದರೆ ಲೋ ರಿಸ್ಕ್ ಇರೋರು, ಆವ್ರೇಜ್ ರಿಸ್ಕ್ ಇರೋ ಜನರಲ್ ಪಾಪ್ಯುಲೇಷನ್ಗೆ ಸ್ಕ್ರೀನಿಂಗ್ ಯೂಶಲಿ ಫಾರ್ಟಿ ಇಯರ್ಸಿಂದ ಶುರು ಮಾಡಬೇಕಾಗುತ್ತೆ. ಆ್ಯನ್ಯುವಲ್ ಮ್ಯಾಮೋಗ್ರಾಮ್ ಅಂತ ಮಾಡಬೇಕು. ಮ್ಯಾಮೋಗ್ರಾಮ್ ಪ್ರತಿ ವರ್ಷ ಅಥವಾ ರಿಸ್ಕ್ ಕಡಿಮೆ ಇದ್ದವ್ರಿಗೆ ಟೂ ಇಯರ್ಸ್ ಒನ್ಸ್ ಮಾಡಿಸಿದ್ರು ಆಯಿತು.
ಪ್ರತಿ ವರ್ಷ ಮಾಡಿಸ್ಕೋಬೇಕು?
ಎಷ್ಟು ವಯಸ್ಸಿನವರೆಗೆ ಮಾಡಿಸ್ಬೇಕು?
ರೆಕಮೆಂಡೇಶನ್ ನೀವು ಎಲ್ಲಿವರೆಗೂ ಮಾಡಿಸೋಕ್ಕಾಗುತ್ತೋ ಮಾಡಿಸ್ಬೋದು, ಅಟ್ಲೀಸ್ಟ್ ಸಿಕ್ಸ್ಟಿ ಫೈವ್ ಇಯರ್ಸ್ವರೆಗೂ ಆದರೂ ಮಾಡಿಸ್ಬೇಕಾಗುತ್ತೆ.
ಹ್ಮ್ ಹ್ಮ್
ಬಟ್ ಯೂಶಲಿ ಕಂಟಿನ್ಯೂ ಮಾಡಬೇಕು, ಎಲ್ಲಿವರೆಗೂ ಮಾಡಿಸೋಕ್ಕಾಗುತ್ತೋ ಮಾಡಿಸ್ಬೇಕಾಗುತ್ತೆ.
ಅಲ್ಲ, ಕೆಲವರು ಐದು ವರ್ಷಕ್ಕೊಮ್ಮೆ ಮಾಡಿಸಿದ್ರೆ ಸಾಕು ಅಂತಾರೆ, ಇನ್ನು ಕೆಲವು ಡಾಕ್ಟರ್ಸು ಪ್ರತಿ ವರ್ಷ ಅಂತಾರೆ, ಇನ್ನು ಕೆಲವರು
Recommendation either yearly or two years once, average risk ಇರೋರಿಗೆ, ಜನರಲ್ ಪಾಪ್ಯುಲೇಷನ್.
hmm hmm ಹ್ಮ್ ಹ್ಮ್ ಮ್ಯಾಮೋಗ್ರಾಮ್ ಬಿಟ್ಟರೆ ಬೇರೆ ಯಾವುದೇ ಬ್ಲಡ್ ಟೆಸ್ಟ್ ಅದು ಆ ಥರದ್ದೆಲ್ಲ ಕಂಡು ಹಾಂ
ಯಾವುದೇ ರೀತಿ ಬ್ಲಡ್ ಟೆಸ್ಟಲ್ಲಿ ಗೊತ್ತಾಗಲ್ಲ. ಮ್ಯಾಮೋಗ್ರಾಮ್ ಬಿಟ್ಟರೆ ಸ್ಕ್ರೀನಿಂಗ್ಗೆ ನಾವು ಒಂದು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಹೇಳ್ತೀವಿ, ಇಲ್ಲ ಕ್ಲಿನಿಕಲ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಥವಾ ಮ್ಯಾಮೋಗ್ರಾಮ್.
ಹ್ಞೂ ಹ್ಞೂ ಹ್ಞೂ
ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ಗೆ ಖುದ್ದು ಮಹಿಳೆಯರೇ ಅವರಾಗೆ ತಮ್ಮ ಬ್ರೆಸ್ಟ್ನ ಎಕ್ಸಾಮಿನ್ ಮಾಡ್ಕೋಬೋದು.
ಹ್ಞೂ
ಯೂಶಲಿ ಪೀರಿಯಡ್ಸ್ ಆಗಿದ್ದು ಒಂದು ವಾರ ನಂತರ ಅವರು ಒಂದು ದಿನ ಇಟ್ಕೊಂಡು ಪ್ರತಿ ತಿಂಗಳು ಅದೇ ದಿನದಲ್ಲಿ ಅವರು ಬ್ರೆಸ್ಟ್ ಎಕ್ಸಾಮಿನೇಷನ್ ಮಾಡ್ಕೊಬಹುದು. ಆವಾಗ ಯಾವುದಾದ್ರೂ ಅವ್ರಿಗೆ ಏನಾದರೂ ಅಬ್ನಾರ್ಮಲ್ ಅಂತ ಗೊತ್ತಾದರೆ ಆವಾಗ ಹೋಗಿ ಸರ್ಜನ್ ತೋರಿಸ್ಕೊಳ್ಬೋದು.
ಹ್ಞೂ ಹಾಂ
ನಂತರ ಕ್ಲಿನಿಕಲ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂದರೆ ಯಾವುದಾದ್ರೂ ಸರ್ಜನ್ಗೆ ಮೀಟ್ ಮಾಡಿ ಅವ್ರ ಹತ್ರ ಎಕ್ಸಾಮಿನ್ ಮಾಡ್ಬೋದು.
ಹ್ಞೂ
ಬಟ್ ಜನರಲ್ ಪೀಪಲ್ ಎಕ್ಸಾಮಿನ್ ಮಾಡ್ಕೊಳ್ಳೋದ್ರಿಂದ ಸರ್ಜನ್ ಎಕ್ಸಾಮಿನ್ ಮಾಡೋದ್ರಿಂದ ವ್ಯತ್ಯಾಸ ಇದೆ.
ಹ್ಞೂ ಹ್ಞೂ
ಅದಕ್ಕೆ ಕ್ಲಿನಿಕಲ್ ಬ್ರೆಸ್ಟ್ ಎಕ್ಸಾಮಿನೇಷನ್ ವರ್ಷದಲ್ಲಿ ಒಂದ್ಸಲಿ ಕ್ಲಿನಿಕಲ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಮಾಡಿಸ್ಕೊಳ್ಬೇಕು.
ಹ್ಞೂ
ಅಥವಾ ಕೊನೆಯದಾಗಿ mammogram, either yearly mammogram or two yearly mammogram ಕೂಡ is fine.
ಹ್ಞೂ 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 ಆ ಪ್ರೊಸೀಜರ್ ಪೇನ್ಫುಲ್ ಅಂತಾರ?
ಸ್ವಲ್ಪ ಪೇನ್ಫುಲ್ ಇರುತ್ತೆ, ಯಾಕಂದರೆ ನಾವು ಎರಡು ಪ್ಲೇಟ್ಗಳ ಮಧ್ಯೆ ಇಮೇಜಿಂಗ್ ತೆಗಿತೀವಿ, ಸ್ವಲ್ಪ ಕಂಪ್ರೆಷನ್ ಆಗುತ್ತೆ, ಸೊ ಹಾಗಾಗಿ ಸ್ವಲ್ಪ ಪೇನ್ಫುಲ್ ಇರುತ್ತೆ.
ಹ್ಞೂ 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 ಫ್ಯಾಮಿಲಿ ಹಿಸ್ಟ್ರಿ ಇರೋರು ಅರ್ಲಿಯಾಗಿ ಮಾಡಿಸ್ಕೋಬೋದಾ ಸರ್?
ಫ್ಯಾಮಿಲಿ ಹಿಸ್ಟ್ರಿ ಇರೋರು ಮತ್ತು ಯಾರಿಗೆ ಸ್ಪೆಸಿಫಿಕ್ ಜೀನ್ ಮ್ಯೂಟೇಷನ್ಸ್ ಗೊತ್ತಿರುತ್ತೆ ಅವ್ರಿಗೆ ಐದರ್ ಜೀನ್ ಮ್ಯೂಟೇಷನ್ ಅವರಲ್ಲೂ ಇದೆಯಾ ಅಂತ ಪರೀಕ್ಷೆ ಮಾಡಿಸ್ಕೊಬೋದು.
ಹ್ಞೂ
ಇಲ್ಲ ಅಂದರೆ ಅವ್ರಿಗೆ ಪರೀಕ್ಷೆನ ಸ್ವಲ್ಪ ಬೇಗದಿಂದ ಶುರು ಮಾಡ್ತೀವಿ, ಅಂದರೆ ಥರ್ಟಿ ಇಯರ್ಸಿಂದನೇ, twenty five to thirty ಇಯರ್ಸಿಂದ.
Gene mutation ಹೆಂಗೆ ಪರೀಕ್ಷೆ ಮಾಡಿಸ್ಕೊಳ್ಳೋದು?
ಹಲವಾರು ಟೆಸ್ಟ್ಗಳಿದೆ ಜೀನ್ ಮ್ಯೂಟೇಷನ್ಸ್ ಪರೀಕ್ಷೆ ಮಾಡಿಸ್ಕೊಳ್ಳೋಕ್ಕೆ.
ಹ್ಞೂ
ಯೂಶಲಿ ಮೋಸ್ಟ್ ಕಾಮನ್ ಬ್ರೆಸ್ಟಲ್ಲಿ ಬ್ರಾಕಾ ಅಂತ ಹೇಳ್ತೀವಿ, B R C A mutation ಅಂತ.
ಹ್ಞೂ ಹ್ಞೂ ಅದು ಎಲ್ಲ ಆಸ್ಪತ್ರೆಗಳಲ್ಲೂ ಮಾಡ್ತಾರಾ?
ಬ್ಲಡ್ ಟೆಸ್ಟಿಂದ ಬ್ಲಡ್ ಟೆಸ್ಟಿಂದ ಎಲ್ಲ ಆಸ್ಪತ್ರೆಗಳೆಲ್ಲ, ಕೆಲವೊಂದು ಲ್ಯಾಬ್ಗಳಲ್ಲಿ ಮಾತ್ರ ಆಗುತ್ತೆ ಬ್ಲಡ್ ಟೆಸ್ಟ್ ಅದು.
ಹ್ಞೂ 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 ಹ್ಞೂ
ಸೊ ಆ ಟೆಸ್ಟ್ ಕೂಡ ಮಾಡಿಸ್ಕೊಳ್ಬೋದು. ಯಾವಾಗ ಅದನ್ನು ರೆಕಮೆಂಡ್ ಮಾಡ್ತೀವಿ ಅಂದರೆ, ಈಗ ಅವ್ರ ತಾಯಿಯಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಇತ್ತು, ಅವ್ರಿಗೆ ಬ್ರಾಕಾ ಮ್ಯೂಟೇಷನ್ ಇದೆ ಅಂತ ಆದರೆ ಅವ್ರ ಮಗಳಲ್ಲಿ ಬ್ರಾಕಾ ಟೆಸ್ಟಿಂಗ್ ಮಾಡಿಸ್ತೀವಿ.
ಹ್ಞೂ
ಸೊ ಆವಾಗ ಅವ್ರಿಗೇನು ಸಿಂಪ್ಟಮ್ಸ್ ಇಲ್ಲದೆ ಇರ್ಬೋದು, ಗೆಡ್ಡೆ ಏನು ಇಲ್ಲದೆ ಇರ್ಬೋದು, ಬಟ್ ಬ್ರಾಕಾ ಟೆಸ್ಟಿಂಗ್ ಮಾಡಿಸಿ ಅವರಲ್ಲಿ ಏನಾದರೂ ಮ್ಯೂಟೇಷನ್ ಇದೆಯಾ ಅಂತ ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಮ್ಯೂಟೇಷನ್ ಇದ್ದರೆ she will also become an high risk for cancer.
ಹ್ಞೂ ಹ್ಞೂ
But ಎಲ್ಲ ಬ್ರಾಕಾ ಮ್ಯೂಟೇಷನು ಕ್ಯಾನ್ಸರ್ಗೆ ಪರಿವರ್ತನೆ ಆಗುತ್ತೆ ಅಂತಲೂ ಇಲ್ಲ, but she is very high risk for cancer ಅಷ್ಟೇ.
ಹ್ಞೂ ಈಗ ಇಂಥದ್ದೇ ಅಂತ ಏನೂ ಇಲ್ಲ, ಟೆಸ್ಟ್ ಇಲ್ಲ, ಇಂಥದ್ದೇ ಮಾಡಿಸ್ಲೇಬೇಕು ಅನ್ನೋ ಥರದ್ದಿಲ್ಲ.
ಇಲ್ಲ, ಇಂಥದ್ದೇ ಅಂದರೆ ಯೂಶಲಿ ಬ್ರಾಕಾ ಪಾಸಿಟಿವ್ ಇರುವಂಥ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಇದ್ದರೆ ಅವರ ಇದರಲ್ಲಿ ಫಸ್ಟ್ ಡಿಗ್ರಿ ರಿಲೇಟಿವ್ಸಲ್ಲಿ ಬ್ರಾಕಾ ಟೆಸ್ಟಿಂಗ್ ಮಾಡಿಸ್ತೇವೆ ಮಾಡಿಸ್ತೇವೆ.
ಹ್ಞೂ ಹ್ಞೂ ಮಾಡಿಸ್ತೀರಾ? ಹ್ಞೂ ಹ್ಞೂ
ಇಲ್ಲ ಅವ್ರ ಫ್ಯಾಮಿಲಿ ಮೆಂಬರ್ಸಲ್ಲಿ ಕ್ಯಾನ್ಸರ್ ಇದೆ ಅಂತ ಅಂದರೆ ಅವ್ರು ಕೂಡ ಹೈ ರಿಸ್ಕ್ ಆಗ್ತಾರೆ ಕ್ಯಾನ್ಸರಿಗೆ.
ಹ್ಞೂ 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 ಬೇರೆ ಯಾವುದೇ ಕ್ಯಾನ್ಸರ್ ಇದ್ದರೂ ಸಹ ಹ್ಞೂ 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 ಹ್ಞೂ
ಸೊ ಅಂಥವ್ರಿಗೆ breast cancer, breast endometrium, ovarian cancer, so ಇದೆಲ್ಲ ಇದೆ ಅಂತಾದರೆ ಅವರು ಕ್ಯಾನ್ಸರ್ಗೆ ಹೈ ರಿಸ್ಕ್ ಆಗ್ತಾರೆ.
ಹ್ಞೂ ಹ್ಞೂ
ಸೊ ಅವರು ಕೂಡ ನಾವು ಸ್ಕ್ರೀನಿಂಗ್ನ ಸ್ವಲ್ಪ ಅರ್ಲಿ ಸ್ಟಾರ್ಟ್ ಮಾಡ್ತೀವಿ, ಥರ್ಟಿ ಇಯರ್ಸಿಂದನೇ ಸ್ಕ್ರೀನಿಂಗ್ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಮತ್ತು ಏನಾದರೂ ಸ್ಪೆಸಿಫಿಕ್ ಫೈಂಡಿಂಗ್ಸ್ ಬೇಕಂತಾದರೆ ಎಮ್ ಆರ್ ಐ ಕೂಡ ಆ್ಯಡ್ ಮಾಡ್ತೀವಿ ಆ ಟೆಸ್ಟಲ್ಲಿ.
ಹ್ಞೂ ಹ್ಞೂ
ಯೂಶಲಿ ಮ್ಯಾಮೋಗ್ರಾಮ್ ಮಾಡ್ತೀವಿ, ಬೇಕಾದರೆ ಎಮ್ ಆರ್ ಐ ಮಾಡಬೇಕಾಗಿ ಬರುತ್ತೆ.
ಹ್ಞೂ ತುಂಬ ಧನ್ಯವಾದಗಳು ಸರ್. ಇದುವರೆಗೆ ಸ್ತನ ಕ್ಯಾನ್ಸರ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಒಳ್ಳೆಯ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ಧನ್ಯವಾದಗಳು.
ಧನ್ಯವಾದಗಳು.
ಆದಿಚುಂಚನಗಿರಿ ಆರೋಗ್ಯವಾಣಿಯಲ್ಲಿ ಇದುವರೆಗೆ ಸ್ತನ ಕ್ಯಾನ್ಸರ್ನ ಲಕ್ಷಣಗಳು, ಕಾರಣಗಳು ಹಾಗೂ ಚಿಕಿತ್ಸೆ ಈ ಕುರಿತು ಮಾಹಿತಿಯನ್ನ ಮಾಡಿಕೊಟ್ಟವರು ಕ್ಯಾನ್ಸರ್ ತಜ್ಞರಾದ ಡಾಕ್ಟರ್ ಪ್ರದೀಪ್ ಡಿ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.